ಒಂಚೂರು ಕ್ರಾಸ್ ಬಂದ್ಬಿಡಿ ಸರ್.
ನಾರ್ತ್ ಬ್ಯಾಂಗ್ಳೂರ್ ಅಂತೇಳಿ, ಸೌತ್ ಬ್ಯಾಂಗ್ಳೂರ್, ನಾರ್ತ್ ಬ್ಯಾಂಗ್ಳೂರ್ ಅಂತೆಲ್ಲ ಇದೆ. ಈಗ ನಾವು ರಾಮನಗರ ಮುಂಚೆ ಏನಿತ್ತು, ರಾಮನಗರ ಹೆಸರಿಡೋಕ್ ಮುಂಚೆ ಏನಿತ್ತು, ಬ್ಯಾಂಗ್ಳೂರ್ ರೂರಲ್ ಅಂತ ಇತ್ತು. ಈಗ ಅದನ್ನೇ ಬ್ಯಾಂಗ್ಳೂರ್ ರೂರಲ್ಲು ಹೋಗಿ ಬ್ಯಾಂಗ್ಳೂರ್ ಸೌತು ಅಂತಕ್ಕಂಥದ್ದನ್ನ bengaluru ಗೆ ಒಂದು ಬ್ರ್ಯಾಂಡ್ ನೇಮ್ ಇದೆ.
ಸರ್, ರಾಜಕೀಯ
ರಾಮನಗರ ಆ ಭಾಗಕ್ಕೂ ಕೂಡ bengaluru ಗೆ ಸೇರ್ತು ಅಂತ ಆದಾಗ ಸ್ವಾಭಾವಿಕವಾಗಿ ಬೆಳವಣಿಗೆ ಆಗುತ್ತೆ ಅನ್ನೋ ಉದ್ದೇಶದಿಂದ ನಮ್ಮ DCM ಅವರು ಪ್ರಸ್ತಾಪ ಮಾಡಿದ್ದಾರೆ.
ಸರ್,
ಅದರಲ್ಲಿ ಯಾವ ಪೊಲಿಟಿಕಲ್ ಆ್ಯಂಗಲ್ ಏನಿಲ್ಲ. ಈಗ ರಾಮನಗರ ಹಾಗೆ ಇರ್ತದೆ, ರಾಮನಗರ ಎಲ್ಲೂ ಹೋಗೋದಿಲ್ಲ. ಆದರೆ ರಾಮನಗರ ಡಿಸ್ಟ್ರಿಕ್ಟ್ ಇರುತ್ತಲ್ಲ, ಆ ಡಿಸ್ಟ್ರಿಕ್ಟನ್ನ ಬದಲಾಗಿ ಅವರು ಬ್ಯಾಂಗ್ಳೂರು ಸೌತ್ ಅಂತ ಕೊಡ್ತಾರೆ.
ಸರ್, ಈಗ ಒಂದು ಕಡೆ ಈಗ ಮಾಡಬೇಕು ಅಂತ ನೀವು ಮುಂದಾಗಿದ್ದೀರಿ ಸರ್ಕಾರ. ಆದ್ರೆ ಕುಮಾರಸ್ವಾಮಿ ಅವರು ರಾಮನಗರ ಅಂತ ಏನು ಮುಂದಾದ್ರೆ ಅದು ಮುಂದಿನ ಸರ್ಕಾರ ಪತನಕ್ಕೆ ಅದು ಕಾರಣ ಆಗುತ್ತೆ ಅನ್ನೋ ರೀತಿಯಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ.
ಎಲ್ಲ ನೋಡೋಣ, ಅವೆಲ್ಲ ಅಂತವೆಲ್ಲ ಅವೆಲ್ಲ ಒಂದು ಸರ್ಕಾರ ಅಂತವೆಲ್ಲ ಫೇಸ್ ಮಾಡ್ಬೇಕಲ್ವಾ?
ನಾನು ಬಂದಾಗ ನೆಕ್ಸ್ಟ್ ಚೇಂಜ್ ಮಾಡ್ತೀನಿ ಅಂತ.
ಈ ನಿರ್ಧಾರಗಳು ತಗೊಳ್ಳುವಾಗ ಸರ್ಕಾರ ಫೇಸ್ ಮಾಡ್ಲೇಬೇಕು, ಅವೆಲ್ಲ ಫೇಸ್ ಮಾಡ್ತೀವಿ.
ಸರ್, ನಿಮ್ಮ ಈ ನಿರ್ಧಾರವನ್ನ ಕುಮಾರಸ್ವಾಮಿ ಅವರು ಮತ್ತೊಂದು ಸ್ತರಕ್ಕೆ ತೆಗೆದುಕೊಂಡು ಹೋಗ್ತಾ ಇರುವಂತದ್ದು, ರಾಮನ ಹೆಸರನ್ನ ಬದಲಾವಣೆ ಮಾಡೋದಕ್ಕೆ ಯಾರಿಂದನಾದ್ರೂ ಸಾಧ್ಯನಾ ಅನ್ನುವಂಥದ್ದು ಪ್ರಶ್ನೆ.
ನಾವು ಬದಲಾವಣೆ ಮಾಡ್ತಾ ಇಲ್ಲಲ್ರಿ, ರಾಮನಗರ ಅಲ್ಲೇ ಇದೆ, ರಾಮನಗರ ಎಲ್ಲೂ ಹೋಗೋದಿಲ್ಲ, ರಾಮನೂ ಅಲ್ಲೇ ಇರ್ತಾನೆ, ರಾಮನಗರನೂ ಅಲ್ಲೇ ಇರುತ್ತೆ.
ಹೆಸರು ಬದಲಾವಣೆ ಹೆಸರು ಸರ್. Bangalore.
Bangalore district, Ramanagara district ಅನ್ನೋದನ್ನ bengaluru ಗೆ ಸೇರಿಸ್ಕೋಬೇಕು ಅಂತ ಮಾಡ್ತಾ ಇರ್ತಕ್ಕಂಥದ್ದು ಅಷ್ಟೇ. ಅದಕ್ಕೆ ಸ್ವಾಭಾವಿಕವಾಗಿ ಯಾವುದೇ ನಿರ್ಧಾರ ಮಾಡುವಾಗ ಇಂಥದ್ರಲ್ಲಿ ಪರ ವಿರೋಧ ಇದ್ದೇ ಇರುತ್ತೆ. ಅದು ಸರ್ಕಾರದ ತೀರ್ಮಾನ, ಸರ್ಕಾರ ನೋಡ್ಕೊಳ್ಳುತ್ತೆ ಅದನ್ನೆಲ್ಲ.